ಹಾಯ್ ಎಲ್ಲರಿಗೂ ನಮಸ್ಕಾರ, ಜೈಭೀಮ್. ಈಗ ಈ ಬಸ್ ನಮ್ಮ ಬಸ್ಸೇ ಇಲ್ಲಿ ನಿಂತಿದೆ. ನಾವು ಎಲ್ಲಿದ್ದೀವಿ ಅಂತಂದರೆ ಕೊಡಗು ಡಿಸ್ಟ್ರಿಕ್ನ ಮಡಿಕೇರಿಯಲ್ಲಿದ್ದೀವಿ. ನೋಡಿ, ಇದೇ ಮಡಿಕೇರಿ. ನಾವೀಗ ಉದ್ಯಾನವನ ಪಾರ್ಕ್ ನೋಡೋಕೆ ಹೋಗ್ತಾ ಇದ್ದೀವಿ. ನಮ್ಮ ಜೊತೆಗೆ ನೀವು ಬನ್ನಿ. ನೋಡಿ, ಇದು ರಾಜಸೀಟು ಉದ್ಯಾನವನ. ಈ ಪಾರ್ಕ್ಗೆ ನಾನು ಈಗ ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ನೀವು ಬನ್ನಿ. ರಾಜಸೀಟು ಉದ್ಯಾನವನ ಪಾರ್ಕಿಂಗ್ ಹೋಗೋಕ್ಕೆ ಟಿಕೆಟ್ ಕೌಂಟರ್ ಇದು. ಒಂದು ಟಿಕೆಟ್ ಬಂದು 20 ರೂಪಾಯಿ. ಒಂದು ಟಿಕೆಟ್ ಕೊಡಿ ಮೇಡಮ್. Thank you. ನೋಡಿ, ಒಂದು ಟಿಕೆಟ್ ಕೊಟ್ಟಿದ್ದಾರೆ, ಓನ್ಲಿ 20 ರುಪೀಸ್.
ಬಂದು ನೋಡಿ cotton candy, oh Mary cotton candy. Louis Vuitton bag, Miami model swag, ನೋಡಲ್ಲ ಪ್ರೈಸ್ ಟ್ಯಾಗು. ಅಮ್ಮಮ್ಮ ಇವಳು ಮಿಲಿಯನ್ನೇರ್, ಮೇಕಪ್ ಇವಳ ಅಸ್ತ್ರ, ಹಾಕ್ತಾಳೆ ಕಾಸ್ಟ್ಲಿ ವಸ್ತ್ರ, ಲಕ್ಸುರಿ ಲೈಫಿನ ಸೂತ್ರ, ಇವಳ attitude is not to care. ಬರಿಗಣ್ಣಲ್ಲೇ ಸುಡುತ್ತೀಯಲ್ಲೇ, ನಮ್ಮ ಅಡ್ರೆಸ್ ನಿಂಗೆ ಮರ್ತೈತಲ್ಲ. ಮಂಡ್ಯ ಅಲ್ಲೇ ಕಬ್ಬಿನ ಜಲ್ಲೆ, ಹಿಂಡಿ ತೆಗೆದವನೇ ಬ್ರಹ್ಮ, ರಂಬೆ ತೆಗೆದ ಚಲ್ಲೆ. ಇವಳ ನೋಡಿ ಕಾಟನ್ ಕ್ಯಾಂಡಿ, ಸಬ್ಬ ಪಸಂದ್ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಕರಗೋ ಮುಂಚೆ ತಿನ್ನೋ ಕ್ಯಾಂಡಿ. ಇವಳ ನೋಡಿ ಕಾಟನ್ ಕ್ಯಾಂಡಿ, ಸಬ್ಬ ಪಸಂದ್ ಕ್ಯಾಂಡಿ, ಬಂದು ನೋಡಿ cotton candy, oh Mary cotton candy. High class ನಿನ್ನ ಶೇಪು, ನಿನ್ನ ವಾಕಿಂಗ್ ಸ್ಟೈಲ್ ಟಾಪು, ಆ ಬೇರೆ ಹುಡುಗಿರು ನಿನ್ನ ಮುಂದೆ.
ಬಂದಿದೆ ನೋಡಿ ಮೇಡಮ್ ಫೋನ್ಪೇ.
ಬಂತು.
ಏನು ಥರ?
Zip line. Zip line.
Zip line.
Zip line.
Zip line. Thank you madam.
Welcome.
ಇದನ್ನು ಜಿಪ್ ಲೈನ್ ಅಂತಾರಂತೆ. ಜಿಪ್ ಲೈನ್ ನೋಡಿ, 350 ರೂಪಾಯಿ ಟಿಕೆಟ್ ಒಂದು ಜಿಪ್ ಲೈನ್ ಹೋಗೋದಕ್ಕೆ. ಕಾಣಿಸ್ತಾ ಇದೆಯಾ?
ಜಿಪ್ ಲೈನ್ಗೆ ಹೋಗೋದಕ್ಕೆ 350 ರೂಪಾಯಿ ಒಂದು ಟಿಕೆಟ್ ತಗೊಂಡಿದ್ದೀನಿ. ಸರ್ ಯಾರೆಲ್ಲ ವೆಯ್ಟ್ ಮಾಡಬೇಕಾ?
ಯಾರೆಲ್ಲ ಇದಲ್ಲಿ ಬರ್ತಾರೆ, ಮೇಡಮ್ ಬರ್ತಾರೆ.
ಹಾಂ ನೋಡಿ, ಜಿಪ್ ಲೈನ್ನಲ್ಲಿ ಹೋಗೋದಕ್ಕೆ
ಹಾಂ,
ನಮಗೆ ಸೇಫ್ಟಿಗೆ.
ನಮಗೆ ಇದರಲ್ಲಿ ಇವರೆಲ್ಲ ಗೈಡಿಂಗ್ ಮಾಡ್ತಾರೆ. ವೀಣಾ ಮೇಡಮ್ ಇದ್ದಾರೆ. ಇವರೆಲ್ಲ ಆಲ್ಮೋಸ್ಟ್ ಹಾಕಿ ಕಳ್ಸೋದು. ಇವರ ಮುಖ ನೋಡಿ
ಹಾಂ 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 ನೋಡಿ ಮೇಡಮ್, ಮೇಡಮ್
ಮೇಡಮ್ ಹೇಳಿಕೊಡಿ, ಡೀಟೇಲ್ಸ್ ಹೇಳ್ಕೊಡಿ ಅವರಿಗೆ ಹೇಗೆ ಹೇಗೆ ಅಂತ.
ಡೀಟೇಲ್ಸ್ ಹೇಳಿ ಮೇಡಮ್.
Harness, pulley,
Driving zip line ದೇನಿ ಕೆಪಾಸಿಟಿ ಇನ್ಕ್ಲೂಡಿಂಗ್ ಎಲ್ಲ ಹೇಳ್ಕೊಡ್ತಾರೆ ಅವರು.
harness, pulley, helmet, metals, gloves. Sir ticket
metals ಅಲ್ಲ, ಮೆಟಲ್ಸ್.
ಇರಲಿ ಬಿಡಿ ಮೇಡಮ್, ಮತ್ತೆ ಬರ್ತೀನಿ.
ಬೇಕು ಸರ್, ಬೇಕು. ಟಿಕೆಟ್ ಕೊಡಲೇಬೇಕು.
ಟೈಟಾಗಿ ಹಾಕಿ madam. Why madam?
We are like that only. ನೀನು ವಿಡಿಯೋದಲ್ಲಿ ನೀನೇ ಬಂದು ಹಂಗಲ್ಲ ಸರ್, ಹಂಗೆ ಹಾಕಿ.
ಕ್ಲೋಸಾ? ಯಾಕೆ ಮೇಡಮ್
ನಮ್ಮಿಬ್ರದ್ದು ಏನೋ ನಮ್ಮಿಬ್ರದ್ದು ಏನೋ ಇರ್ತದೆ, ನಿಮಗೆ ಎಲ್ಲ ಗೊತ್ತಾಗಲ್ಲ.
ಹೇಳಿ, ಪರವಾಗಿಲ್ಲ. ಇದ್ರ ಬಗ್ಗೆ ಡೀಟೇಲ್ಸಾಗಿ ಹೇಳ್ಬೇಕು ನೀವು ನಮಗೆ ಈ ವಿಡಿಯೋದಲ್ಲಿ.
ಇದು ಇದು ಹಾರ್ನೆಸ್, ಇದು ಪುಲ್ಲಿ.
ಹಾಂ ಹಾಂ, ಇಲ್ಲಿಗೆ ಬನ್ನಿ.
ಏನ್ ಹೇಳ್ಬೇಕು?
ಹಾಂ, ಇದ್ರ ಬಗ್ಗೆ
ಬಾರೆ ಬಾರೆ ಬಾರೆ.
ನಿಮ್ಗೆ ಗೊತ್ತಾ ನಂಗೆ ಇದ್ರಲ್ಲಿ ಇಷ್ಟ
ಎಂತ ಹೇಳ್ಬೇಕು ಅಣ್ಣ?
ಹೇಳಿ, ಇದು ಏನು ಅಂತ.
ಇದು ಜಿಪ್ ಲೈನ್, ಇದು ಜಿಪ್ ಲೈನ್,
ಹಾಂ ಹಾಂ, ಜಿಪ್ಲ್ಯಾಂಡ್ ಒಂದೇನಾ? ಜಿಪ್ಲ್ಯಾಂಡ್ ಅಂದರೆ ನನಗೆ ಏನೇನು ಹಾಕಿದ್ರೆ, ಏನು ಮೆಟೀರಿಯಲ್ಸ್ ಹಾಕಿದ್ರೆ?
ಇದು harness, full body harness, ಇದು ಕ್ಯಾರಬಿನರ್, ಇದು ಪುಲ್ಲಿ.
Okay, ಹಾಂ ಹಾಂ,
ಇದನ್ನು ಟೈಟ್ ಮಾಡಿದೀವಿ, ನಿಮಗೆ ಮೆಟಲ್ಸ್ ಹಾಕಿದೀವಿ. ನೀವು ಈಗ ಜಿಪ್ ಲೈನ್ 400 ಮೀಟರ್ಸ್ ಹೋಗ್ಬೋದು.
400 meters.
ಹಾಂ, ಆಮೇಲೆ ಹೋಗಿ.
Thank you. ಈಗ ಹೋಗ್ಬೋದಾ ಮೇಡಮ್? ಮೇಲೆ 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 ಜಿಪ್ ಲೈನ್, ಮೇಲೆ ಮೇಲೆ. ಶೂ ಹಾಕೊಂಡು ಹೋಗ್ಬೋದಾ? ನೋಡಿ ಇಲ್ಲೇ ಜಿಪ್ ಲೈನು. ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ, ಭಯ ಆಗುತ್ತೆ. ಹೋಗ್ತಾ ಇನ್ನೂ ಎಷ್ಟು ದೂರ, ಎಷ್ಟು ದೂರ ಇನ್ನು.
सबसे प्यारा कौन है?
ಸರ್.
हाँ, सब बढ़िया है सर, बढ़िया है।
ಬರಿಯೇ.
इधर आ जाओ सर।
ಶೂ.
हाँ, शू वो अच्छा से लगा के।
ನೋಡಿ, ಕಲೆಕ್ಷನ್ ಕೊಡ್ತಾ ಇದ್ದಾರೆ.
यहाँ पकड़ना, स्लो, हाँ, धीरे से बैठ, पीछे ऐसा लग, पीछे पूरा चेस्ट बैक करना, head back, chest back, पूरा फुल बॉडी बेंड करना।
ಟೈಟ್ sir? Okay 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 okay
ऐसा इसका सामने नहीं आना, पूरा keep distance. Okay, ready?
okay sir. Hi, what's up? Tell me. Let's go.
London queen, Mangaluru ಮಂಗಡ ಮೀನ, ಕಾನಾಗ ಬುಟ್ಟಿಗ್ ಬಿತ್ತು ಬೀಸದನ ಬಲನ ಬಿಟ್ಟಾಕ ನಿನ್ನ ಡೌಟ ಸರಿ ಐತಿ ನನ್ನ ರೂಟ, ಜವಾರಿ ಜನ ನಾನು ಹಾರಿಸಲ ನನ್ನ ಫ್ಲೈಟ್.
ಏ, ಮತ್ತೆ ಆ ಕಡೆ ಹೋಗಂಗಿಲ್ಲ.
ಗಮ್ಮತ್ತು ಮಾಡ್ತೀಯಲ್ಲ ಯಾರ ನೀನು ಬಂಗಾರಿ, ಎರ್ರ ಬೆರ್ರಿ ಹೊಡ್ಕೋತೈತಿ ಎದೆಯ ಒಳಗ ನಗ್ಗಾರಿ. ಲಾಲಿಪಾಪ್ ಕೊಡೋದಂದ್ರ ಇವಳಗ ತುಂಬಾ ಇಷ್ಟ ರೀ.
ಮತ್ತೆ ಇನ್ನೊಂದು ರೌಂಡ್ ಆ ಕಡೆ ಹೋಗ್ಬೇಕು. ಆ ಕಡೆಯಿಂದ ಈ ಕಡೆ ಬಂದಿದ್ದೀನಿ, ಇನ್ನೊಂದು ರೌಂಡ್ ಆ ಕಡೆ ಹೋಗ್ಬೇಕು.
ಒಂದೊಂದಾಗ ಕೊಡ್ತಾಳ ಒಬ್ಬೊಬ್ರಾಗ ಇಸ್ಕೋರಿ. ಇವಳ ನೋಡಿ ಕಾಟನ್ ಕ್ಯಾಂಡಿ, ಸಬ್ಬ ಪಸಂದ್ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಕರಗೋ ಮುಂಚೆ ತಿನ್ನೋ ಕ್ಯಾಂಡಿ. ಇವಳ ನೋಡಿ ಕಾಟನ್ ಕ್ಯಾಂಡಿ, ಸಬ್ಬ ಪಸಂದ್ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಒಮ್ಮೆ ಕಾಟನ್ ಕ್ಯಾಂಡಿ.
Thank you, thank you. ಅಷ್ಟೇ.
Louis Vuitton bag, Miami model swag, ನೋಡಲ್ಲ ಪ್ರೈಸ್ ಟ್ಯಾಗು.
ಹೋಗ್ತಾ ಇದ್ದಾರೆ.
ಅಮ್ಮಮ್ಮ ಇವಳು ಮಿಲಿಯನ್ ಮೇಕಪ್ ಇವಳ ಅಸ್ತ್ರ, ಹಾಕ್ತಾಳೆ ಕಾಸ್ಟ್ಲಿ ವಸ್ತ್ರ, ಲಕ್ಸುರಿ ಲೈಫಿನ ಸೂತ್ರ.
ಹೋಗ್ತಿತ್ತು, ಆದರೆ ಹೋಗಿದ್ದೀನಿ.
ಇವಳ attitude is not to care. ಬರಿಗಣ್ಣಲ್ಲೇ ಸುಡುತ್ತಿಯಲ್ಲೇ ನಮ್ಮ Address ಮರ್ತೈತಲ್ಲ.
350 sir.
ಮಂಡ್ಯ ಅಲ್ಲೇ ಕಬ್ಬಿನ ಜಲ್ಲೆ, ಹಿಂಡಿ ತೆಗೆದವನ ಬ್ರಹ್ಮ ರಂಬೆ ತೆಗೆದ ಚಲ್ಲೆ.
Zip zip line.
ಇವಳ ನೋಡಿ ಕಾಟನ್ ಕ್ಯಾಂಡಿ, ಸಬ್ಬ ಪಸಂದ್ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಕರಗೋ ಮುಂಚೆ ತಿನ್ನೋ ಕ್ಯಾಂಡಿ. ಇವಳ ನೋಡಿ ಕಾಟನ್ ಕ್ಯಾಂಡಿ, ಸಬ್ಬ ಪಸಂದ್ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಒಮ್ಮೆ Cotton candy.
ಹಾಂ. Thank you. ಈಗ ಜಿಪ್ ಲೈನ್ಗೆ ಹೋಗಿ ನಾನು ಮತ್ತೆ ಪಾರ್ಕ್ ಕಡೆ ಹೋಗ್ತಾ ಇದ್ದೇನೆ. ಸೂಪರ್. 350 ಕೊಟ್ಟರು ತುಂಬ ಖುಷಿ ಆಯಿತು ಜಿಪ್ ಲೈನ್ ಹೋಗಿದ್ದಕ್ಕೆ. ಇದು ಕೊಡಗು ಡಿಸ್ಟಿಕ್ನ ಮಡಿಕೇರಿಯಲ್ಲಿ ಜಿಪ್ ಲೈನಲ್ಲಿ ಹೋಗಿದ್ದೇನೆ. Thank you so much. ಇದು ನೋಡಿ, ಇದು I love you Coorg, I love you Coorg. ಹೀಗೆ thank you. Night ಬಂದರೆ ಒಂದು ಮ್ಯೂಸಿಯಂ ಇದೆ ಇಲ್ಲಿ. ಮ್ಯೂಸಿಯಂ ನೈಟ್ ಬಂದರೆ ಡಕ್ಕು ಮತ್ತು ಲೈಟಿಂಗ್ಸ್ ಎಲ್ಲ ಇರ್ತವೆ. ಈ ಮ್ಯೂಸಿಯಂ ಹತ್ರ ಸೂಪರಾಗಿರುತ್ತೆ. ನಾವು ಈಗ ಈವ್ನಿಂಗ್ ಬಂದಿದ್ದೀವಿ, ಆದರೆ ಈ ಮ್ಯೂಸಿಯಮ್ನ ನೋಡೋದಕ್ಕೆ ಆಗುವುದಿಲ್ಲ. ನೋಡಿ, ಇದೇ ಮ್ಯೂಸಿಯಂ. ಆನೆ ಬಂತುಂದಾನೆ ಯಾವೂರಾನೆ, ಬಿಜಾಪುರದಾನೆ. ಬಿಜಾಪುರದಾನೆ ಅಲ್ಲ, ಇದು ಮಡಿಕೇರಿಯ ಆನೆ. ನೋಡಿ, ಆನೆ ಬಂತುಂದಾನೆ ಯಾವೂರಾನೆ, ಮಡಿಕೇರಿ ಆನೆ ಇಲ್ಲಿಗೇಕೆ ಬಂತು, ನಾವು ನೋಡೋದಿಕ್ಕೆ ಇಲ್ಲಿಗೆ ಬಂದಿದೆ. ಓಕೆ,
ಕ್ಯಾಂಡಿ ಕರಗೋ ಮುಂಚೆ ತಿನ್ನೋ ಕ್ಯಾಂಡಿ, ಇವಳ ನೋಡಿ ಕಾಟನ್ ಕ್ಯಾಂಡಿ, ಸಬ್ಬ ಪಸಂದ್ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಓ ಮೇರಿ ಕಾಟನ್ ಕ್ಯಾಂಡಿ.
ಅದಕ್ಕೆ ಹೋಗ್ತಾ ಇಲ್ಲ. Thank you so much. ಬನ್ನಿ ಹೋಗೋಣ.
ಅದು ನಮ್ ತೂಕ ಆಗಲ್ಲಂತೆ ಪಾಪದಲ್ಲಿ.
ಫೋಟೋ ಹೊಡಿಬೇಕಾ?
70 ಕೆಜಿ ಇರ್ಬೇಕಂತೆ.
ಇಲ್ಲಿ ಒಳಗೆ ಹಿಡ್ದಾಯ್ತಾ? ಹಾಂ, ನಾವು ಈಗ ಈಗ ನಾವು ಹೋಗ್ತಾ ಇದ್ದೀವಿ. ಮತ್ತೆ ರಾಜ ಶಿಶು ಉದ್ಯಾನವನದಿಂದ ಹೋಗ್ತಾ ಇದ್ದೀವಿ ಬಸ್ ಕಡೆ. ನಮ್ಮ ಪಯಣ ಮುಂದಿನ ಪ್ಲೇಸ್ ಹೋಗ್ತಾ ಇದ್ದೀವಿ, ಮೈಸೂರು. Thank you
so much.